Sri Ganesh Ashirvada Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫುಲ್ ಮೂನ್ ಇರಲಿ, ಅಮಾವಾಸ್ಯೆ ಇರಲಿ, ಯಾವುದೇ ದಿನಗಳಲ್ಲಿ ಕೂಡ ನೀವು ಇದನ್ನು ಪ್ರತಿದಿನ ಕೂಡ ಈ ಒಂದು self healing meditation ಮಾರ್ಗದರ್ಶಿ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆಯನ್ನು ನೀವು ನೋಡ್ತೀರಾ. ನಿಮ್ಮನ್ನು ನೀವು ಸ್ವಯಂ ಪ್ರೀತಿ ಮಾಡೋದ್ರಿಂದ, ಸ್ವಯಂ ಹೀಲ್ ಮಾಡೋದ್ರಿಂದ ನಿಮ್ಮೊಳಗಿರುವ ಎಲ್ಲ ನೆಗೆಟಿವ್ ಎನರ್ಜಿನ, ನೆಗೆಟಿವ್ ಥಾಟ್ಸ್ನ, ನೆಗೆಟಿವ್ನ ಒಂದು ಬ್ಯಾಡ್ ಕರ್ಮಗಳನ್ನು ನೀವು ಎಲ್ಲ ತೊಲಗಿಸಿ ನೀವು ಪರಿಶುದ್ಧರಾಗೋದ್ರಿಂದ ನಿಮ್ಮ ಔರಾ ಕ್ಲೆನ್ಸ್ ಆಗುತ್ತೆ. ನಿಮ್ಮ ಔರಾ ಕ್ಲೆನ್ಸ್ ಆದರೆ ನಿಮ್ಮ ಒಂದು ಪ್ರಭಾವಳಿ, ಔರಾ ಅಂದರೆ ಪ್ರಭಾವಳಿ ಅಂತ Kannada ದಲ್ಲಿ ಕರೀತಾರೆ. ಈ ಪ್ರಭಾವಳಿ ಅಂದರೆ ಒಂದು ದೇವರ ಫೋಟೋದಿಂದ ಬೆಳಕು ಇರುತ್ತೆ ನೋಡಿ, ಆ ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವರ ಸುತ್ತ ಒಂದು ಪ್ರಭಾವಳಿ ಇರುತ್ತೆ, ಒಂದು ಔರ ಇರುತ್ತೆ. ಆ ಔರ ಸರಿಯಾಗಿ ಕರೆಕ್ಟಾಗಿ ಇಲ್ಲದೆ ಇದ್ದಾಗ, ಜಾಸ್ತಿಯಾಗಿ ವಿಸ್ತಾರವಾಗಿಲ್ಲದೆ ಇದ್ದಾಗ, ಸಂಕುಚಿತವಾಗಿದ್ದಾಗ ನಮ್ಮಲ್ಲಿ ಭಯ, ಅಸಮಾಧಾನ, ದುಃಖ, ಗಾಬರಿಗಳು, ಏನೋ ಒಂದು ರೀತಿ ಜೀವನದಲ್ಲಿ ತೊಂದರೆಗಳು, ತಾಪತ್ರಗಳು ಬರ್ತಾ ಹೋಗುತ್ತೆ. ನಮಗೆ ಸೆನ್ಸ್ ಆಗುತ್ತೆ ನೋಡಿ, ಏನು ಅಂತೀವಿ, ಸ್ಪರ್ಶ ಜ್ಞಾನ ಆಗುತ್ತೆ. ಯಾರಾದರೂ ನಮ್ಮ ಹಿಂದ್ಗಡೆ ಬರ್ತಾ ಇರಬೇಕಾದ್ರೆ, ಮುಂದೆ ಹೋಗ್ತಾ ಇದ್ದರೆ ಅವ್ರ ಹಿಂದೆ ಇರೋರು ನಾವು ನೋಡಿರೋದಿಲ್ಲ ಯಾರಿದ್ದಾರೆ ಅಂತ, ಆದರೂ ಕೂಡ ಹಿಂದೆ ಯಾರೋ ಬರ್ತಿದ್ದಾರೆ ಅಂತ ನಮ್ಮ ಒಂದು ಗಮನಕ್ಕೆ ಬರುತ್ತೆ, ಸ್ಪರ್ಶ ಜ್ಞಾನ ಬರುತ್ತೆ. ಅದನ್ನೇ ಔರ ಅಂತ ಕರೆಯೋದು, ಪ್ರಭಾವಳಿ ಅಂತ ಕರೆಯೋದು. ಈ ಪ್ರಭಾವಳಿಯನ್ನು ನೀವು ವಿಸ್ತಾರ ಮಾಡ್ಕೋಬೇಕಾಗತ್ತೆ, ಕ್ಲೆನ್ಸ್ ಮಾಡ್ಕೋಬೇಕಾಗತ್ತೆ, ಮತ್ತು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಪ್ರೊಟೆಕ್ಷನ್ಗೋಸ್ಕರ, ನಿಮ್ಮ ಒಂದು ರಕ್ಷಣೆಗಾಗಿ ಈ ಔರವನ್ನು ನೀವು ಕ್ಲೆನ್ಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನೀವು ಪ್ರತಿದಿನ ಸ್ನಾನದ ನೀರಲ್ಲಿ, ಪ್ರತಿದಿನ ಆಗದೇ ಇದ್ದರೂ ಪರವಾಗಿಲ್ಲ, ಸೋಮವಾರ, ಮಂಗಳವಾರ, ಈ ರೀತಿ ಶುಕ್ರವಾರ, ಗುರುವಾರ, ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ನೀರಿನಲ್ಲಿ, ಸ್ನಾನದ ನೀರಿನಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಬೆರೆಸಿ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಪ್ರಭಾವಳಿ ಕ್ಲೆನ್ಸ್ ಆಗುತ್ತೆ ಮತ್ತು ಜಾಸ್ತಿ ಆಗುತ್ತೆ. ನೀವು ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ಈ ಒಂದು ಪ್ರಭಾವಳಿ ಕ್ಲೆನ್ಸ್ ಆಗುತ್ತೆ. ಇಷ್ಟೊತ್ತು ಇದರ ಪ್ರಭಾವಳಿ ಏನು ಅಂದರೆ ತಿಳ್ಕೊಂಡ್ರಿ. ಈಗ ಮಾರ್ಗದರ್ಶಿ ಧ್ಯಾನವನ್ನು ಮಾಡೋಣ. ನೀವೆಲ್ಲರೂ ಆರಾಮಾಗಿ ಕೂತ್ಕೊಂಡು ನಿಶ್ಚಿಂತೆಯಿಂದ ನಿಮ್ಮ ಎಲ್ಲ ಒಂದು ಪ್ರಾಬ್ಲಮ್ಸ್ನ ಬದಿಗಿಟ್ಟು ನೀವು ಈ ಧ್ಯಾನದಲ್ಲಿ ಆಸಕ್ತಿಯಿಂದ ಏಕಾಗ್ರತೆಯಿಂದ ತೊಡಗಿ ಈ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಒಂದು ಔರಾ ಕ್ಲೆನ್ಸ್ ಆಗುತ್ತೆ, ಪ್ರಭಾವಳಿ ಹೆಚ್ಚಾಗುತ್ತೆ. ನೀವು self love ಮಾಡೋದ್ರಿಂದ ನಿಮ್ಮ ಒಂದು ಸ್ವಯಂ ಹೀಲಿಂಗ್ನ ನಿಮ್ಮನ್ನು ನೀವು ಗುಣಪಡಿಸುವಿಕೆ ಒಂದು ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಧ್ಯಾನವನ್ನು ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ. ನೀವೇನು ಮಾಡಬೇಕು, ಒಂದು ವಿಶ್ರಾಂತಿ ಸ್ಥಳವನ್ನು ಆಯ್ಕೆ ಮಾಡಬೇಕು ಧ್ಯಾನಕ್ಕೋಸ್ಕರ. ಯಾರು ಧ್ಯಾನ ಕೂತ್ಕೋತೀರೋ ಅವರು ವಿಶ್ರಾಂತಿಯ ಸ್ಥಳವನ್ನು ಆಯ್ಕೆ ಮಾಡಿ, ಒಂದು ವಿಶ್ರಾಂತಿ ಕೊಠಡಿಯನ್ನು ಆಯ್ಕೆ ಮಾಡಿ ಮತ್ತು ನಿಶ್ಶಬ್ದವಾಗಿರಬೇಕು. ಅದು ಅಲ್ಲಿ ಧೂಳು, ಕ್ರಿಮಿಕೀಟಗಳು ಇಲ್ಲದೆ ಇರುವಂಥ ಜಾಗವನ್ನು ಆಯ್ಕೆ ಮಾಡಿಕೊಡಿ. ಮಂದವಾದ ಮತ್ತು ಗಾಳಿ ಬೆಳಕು ಬರ್ತಾ ಇರಲಿ ಆ ಒಂದು ಕೊಠಡಿಯಲ್ಲಿ, ರೂಮಲ್ಲಿ. ನೀವು ಕೆಳಗಡೆ ಒಂದು ಮ್ಯಾಟ್ ಹಾಸ್ಕೊಂಡು ಕೂತ್ಕೋಬೋದು, ಇಲ್ಲ ನೀವು ಆರಾಮ ಕುರ್ಚಿಯಲ್ಲಿ ಕೂತ್ಕೊಂಡು ಕೂಡ ಈ ಧ್ಯಾನವನ್ನು ಮಾಡ್ಬೋದು. ಈ ಧ್ಯಾನ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ನೀವು ಇಯರ್ಫೋನ್ ಹಾಕ್ಕೊಂಡು ಇದನ್ನು ಕೇಳಿಸ್ಕೊಂಡು ಕೇಳ್ತಾ ಕೇಳ್ತಾ ನಾನು ಯಾವ ರೀತಿ ಮಾರ್ಗದರ್ಶನ ಮಾಡ್ತೀನಿ ಅದೇ ರೀತಿ ನೀವು ಕಲ್ಪನೆಯನ್ನು ಮಾಡಿಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಏಕಾಗ್ರತೆಯಿಂದ ಕಲ್ಪನೆ ಮಾಡಿಕೊಂಡು ಮಾಡೋದ್ರಿಂದ ನಿಮ್ಮ ಒಂದು ಸ್ವಯಂ ಹೀಲಿಂಗ್ ಆಗುತ್ತೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊತೀರ, ನಿಮ್ಮ ಪ್ರಭಾವಳಿ ಹೆಚ್ಚಾಗುತ್ತೆ. ಇವಾಗ ಧ್ಯಾನವನ್ನು ಶುರು ಮಾಡೋಣ. ನೀವು ಆರಾಮಾಸನದಲ್ಲಿ ಕುಳಿತುಕೊಳ್ಳಿ ಅಥವಾ ಒಂದು ಮ್ಯಾಟ್ ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿರುವ ಚಾಪೆಯನ್ನು ಹಾಸಿಕೊಂಡು ಕುಳಿತುಕೊಳ್ಳಿ. ಭೂಮಿಗೆ ಗುರುತ್ವಾಕರ್ಷಣೆ ಶಕ್ತಿ ಇರೋದ್ರಿಂದ ನೀವೇನೇ ಮಾಡಿದರೂ ಕೂಡ ಅದು ಎಳ್ಕೊಂಬಿಡುತ್ತೆ. ಅದು ನಿಮಗೆ ಸಂಪೂರ್ಣವಾದ ಧ್ಯಾನದ ಒಂದು ಫಲ ಸಿಗಬೇಕು ಅಂದರೆ ನೀವು ಕೆಳಗಡೆ ಮ್ಯಾಟ್ ಹಾಕೊಂಡು ಕೂತ್ಕೋಬೇಕಾಗತ್ತೆ. ಆರಾಮಾಸನದಲ್ಲಿ ಅಥವಾ ನೆಲದ ಮೇಲೆ ಚಾಪೆ ಮೇಲೆ ಕುಳಿತುಕೊಳ್ಳಿ. ಧ್ಯಾನಾಸಕ್ತರಾಗಿ ಧ್ಯಾನಕ್ಕೆ ಕೂತ್ಕೋತಾರೋ ಹಾಗೆ ಕೂತ್ಕೊಳ್ಳಿ. ನಿಮ್ಮ ಕೈಗಳನ್ನು ಮೇಲ್ಮುಖವಾಗಿ ಇರಿಸಿ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಉಸಿರಾಡಿ, ನಿಧಾನವಾಗಿ ಬಿಡಿ. ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಹೀಗೆ ಒಂದು 5 ಬಾರಿ ಮಾಡಿ. ನಿಧಾನವಾಗಿ ಬಿಡಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಆಕಾಶದ ಗರ್ಭದಿಂದ ಮೇಲಿನಿಂದ ನಿಮಗಿಷ್ಟದ ಬಣ್ಣದ ರೂಪದಲ್ಲಿ ದೈವಿ ಬೆಳಕಿನ ಶಕ್ತಿಯನ್ನು ಕಲ್ಪಿಸಿಕೊಳ್ಳಿ. ನಿಧಾನವಾಗಿ ಆಕಾಶದ ಗರ್ಭದಿಂದ ನಿಮ್ಮತ್ತ ಆ ದೈವಿಕ ಬೆಳಕು ಆವರಿಸುವಂತೆ ಕಲ್ಪಿಸಿಕೊಳ್ಳಿ. ನಿಧಾನವಾಗಿ ಬೆಳಕು ನಿಮ್ಮ ನೆತ್ತಿಯ ರಂಧ್ರದ ಮೂಲಕ ನಿಮ್ಮ ಮೈಮನ ಮಸ್ತಕದೊಳಗೆ ಪ್ರವೇಶಿಸಿದೆ. ಹಾಗೆ ಕಲ್ಪಿಸಿಕೊಳ್ಳಿ ಮತ್ತು ಭಾವಿಸಿ. ತಲೆಯಿಂದ ಪಾದದವರೆಗೂ ಆ ಬೆಳಕು ಹರಡಿದೆ. ನಿಮ್ಮ ತಲೆಯಲ್ಲಿರುವ ನೋವು, ಅಸಮಾಧಾನ, ದುಃಖ, ದಾರಿದ್ರ್ಯ, ಕೆಟ್ಟ ಯೋಚನೆಗಳು, ಕಷ್ಟಗಳು, ಕಾರ್ಪಣ್ಯಗಳು, ದಾರಿದ್ರ್ಯಗಳು ಎಲ್ಲವನ್ನು ಆ ಬೆಳಕು ಸ್ವಚ್ಛ ಮಾಡುತ್ತಿದೆ, ತೊಳೆಯುತ್ತಿದೆ. ಅಲ್ಲಿರುವ ಒತ್ತಡ, ಬಿಗಿತ, ಬಾಧೆಗಳನ್ನು ನಿವಾರಿಸುತ್ತಾ ಹಾಗೆಯೇ ಮುಂದೂಡುತ್ತಾ ಮುಂದೂಡುತ್ತಾ ಆ ದೈವದ ಬೆಳಕು ನಿಮ್ಮ ತಲೆಯಿಂದ ಹಣೆಗೆ, ಕಣ್ಣುಗಳಿಗೆ, ಹುಬ್ಬುಗಳಲ್ಲಿ, ಮುಖದಲ್ಲಿ, ನಿಮ್ಮ ದವಡೆಗಳಲ್ಲಿ, ನಿಮ್ಮ ಕುತ್ತಿಗೆಯಲ್ಲಿ, ನಿಮ್ಮ ಭುಜಗಳಲ್ಲಿ, ನಿಮ್ಮ ಬೆನ್ನು ಉರಿಯ ಮೂಲಕ ಆವರಿಸುತ್ತಾ ಅಲ್ಲಿರುವ ಒತ್ತಡಗಳನ್ನು, ಬಿಗಿತಗಳನ್ನು, ಬಾಧೆಗಳನ್ನು ನಿವಾರಿಸುತ್ತಿದೆ. ಅಲ್ಲಿ ವಿಶ್ರಾಂತಿಯು ಧಾರೆ ಧಾರೆಯಾಗಿ ಹರಿಯುತ್ತಿದೆ. ಹಾಗೆ ಕಲ್ಪಿಸಿಕೊಳ್ಳಿ ಮತ್ತು ಭಾವಿಸಿ. ಹಾಗೆಯೇ ಮುಂದುವರಿಯುತ್ತಾ ಬೆಳಕು ನಿಮ್ಮ ಎರಡೂ ಕೈಗಳಿಂದ ಬೆರಳ ತುದಿಯವರೆಗೂ ಆವರಿಸಿದೆ. ಹಾಗೆಯೇ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಬೆಳಕು ನಿಮ್ಮ ಎದೆಗೆ, ಎದೆಯ ಒಳಗಿರುವ ಹೃದಯಕ್ಕೆ ಪ್ರವೇಶಿಸಿದೆ. ಈ ಬೆಳಕು ನಿಮ್ಮ ಹೃದಯದಲ್ಲಿರುವ ಒತ್ತಡವನ್ನು, ಬಿಗಿತವನ್ನು, ಬಾಧೆಯನ್ನು, ನೋವುಗಳನ್ನು, ಕಷ್ಟಗಳನ್ನು ಎಲ್ಲವನ್ನೂ ನಿವಾರಿಸುತ್ತಾ ಅಲ್ಲಿ ವಿಶ್ರಾಂತಿಯು ಧಾರೆ ಧಾರೆಯಾಗಿ ಹರಿಯುತ್ತಿದೆ. ಹಾಗೆ ಕಲ್ಪಿಸಿಕೊಳ್ಳಿ ಮತ್ತು ಭಾವಿಸಿ.
ಈ ವಿಶ್ರಾಂತಿಯು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಆ ಬೆಳಕು ನಿಮ್ಮ ಹೊಟ್ಟೆಗೆ, ನಿಮ್ಮ ಪಾದಗಳವರೆಗೂ ನಿಮ್ಮ ಇಡೀ ದೇಹವನ್ನು ಆವರಿಸುತ್ತಾ ಎಲ್ಲ ದೇಹದ ಭಾಗಗಳಿಗೂ ಹರಿದು ಅಲ್ಲಿರುವ ನೋವುಗಳನ್ನು, ಬಿಗಿತಗಳನ್ನು, ಒತ್ತಡಗಳನ್ನು, ಬಾಧೆಗಳನ್ನು ನಿವಾರಿಸಿದೆ. ನಿಮ್ಮ ತೊಡೆಗಳು, ಮೊಣಕಾಲು, ಮೊಣಕಾಲು ಚಿಪ್ಪುಗಳಲ್ಲಿ, ನಿಮ್ಮ ಮೀನಖಂಡಗಳಲ್ಲಿ, ಕಾಲು ಕಂಬಗಳಲ್ಲಿ, ಪಾದದಲ್ಲಿ, ಬೆರಳ ತುದಿಯವರೆಗೂ ವಿಶ್ರಾಂತಿಯು ಧಾರೆ ಧಾರೆಯಾಗಿ ಹರಿಯುತ್ತಿದೆ. ಅಲ್ಲಿರುವ ಬಿಗಿತ, ನೋವು, ಬಾಧೆಗಳನ್ನು ನಿವಾರಿಸುತ್ತಿದೆ. ಹಾಗೆಯೇ ಕಲ್ಪಿಸಿಕೊಳ್ಳಿ ಮತ್ತು ಭಾವಿಸಿ. ಇಡೀ ದೇಹ ಈಗ ನಿಮ್ಮನ್ನು ಸ್ವಸ್ಥಗೊಳಿಸಿದೆ. ಇಡೀ ದೇಹದ ತುಂಬೆಲ್ಲ ಆ ದೈವಿಕ ಬೆಳಕು ನಿಮ್ಮ ಮೈಮನ ಮಸ್ತಕದಲ್ಲಿರುವ ಎಲ್ಲ ಒತ್ತಡಗಳನ್ನು ದೂರ ಮಾಡುತ್ತಾ ವಿಶ್ರಾಂತಿಯು ಧಾರೆ ಧಾರೆಯಾಗಿ ಹರಿದು ಇಡೀ ದೇಹವನ್ನು ವಿಶ್ರಾಂತಿಗೊಳಿಸಿದೆ. ನಿಮ್ಮೊಳಗೆ ಹರಿಯುತ್ತಿರುವ ಈ ದೈವ ಶಕ್ತಿಯ ಬೆಳಕು ವಿಶ್ರಾಂತಿಯ ಧಾರೆಯೊಂದಿಗೆ ನಿಮ್ಮ ದೇಹವು ವಿಶ್ರಾಂತಿಗೊಳ್ಳುತ್ತಿರುವುದನ್ನು ಗಮನಿಸಿ. ನಿಮ್ಮ ಮನಸ್ಸು ಶಾಂತವಾಗಿದೆ. ನಿಮ್ಮ ಏಕಾಗ್ರತೆ, ಚಿತ್ತ, ಬುದ್ಧಿ, ಭಾವನೆಗಳು ಎಲ್ಲವೂ ಶಾಂತವಾಗಿದೆ, ವಿಶ್ರಾಂತಿಯನ್ನು ಪಡೆಯುತ್ತಿವೆ. ಇಡೀ ದೇಹದ ತುಂಬೆಲ್ಲ ದೈವಿಕ ಬೆಳಕು. ನಿಮ್ಮ ದೇಹವು ಈಗ ದೈವಿ ಪುರುಷರಂತೆ ಕಾಣುತ್ತಿದೆ. ದೇವಮಾನವರಂತೆ ನೀವು ನಿಮ್ಮ ಒಳಗಣ್ಣಿಗೆ ಕಂಗೊಳಿಸುತ್ತಿದ್ದೀರಿ. ಹೀಗೆ ಸಮಾಧಾನದಿಂದ, ಶಾಂತಿಯಿಂದ ವಿಶ್ರಮಿಸಿ, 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 ಡೀಪಾಗಿ ವಿಶ್ರಮಿಸಿ. ಡೀಪರಿಂಗ್, ಗೋಯಿಂಗ್ ಟು ಡೀಪರಿಂಗ್. ನಿಮ್ಮ ಮನಸ್ಸಿನಲ್ಲಿ ಶಾಂತಿ, ದೇಹದಲ್ಲಿ ವಿಶ್ರಾಂತಿ ತುಂಬಿ ಸಮಾಧಾನ ಪಡಿಸುತ್ತಿದೆ.
ಈಗ ನೀವು ನಿಮ್ಮ ಒಳಗಣ್ಣಿನ ಮೂಲಕ ಕಲ್ಪನೆಯ ಲೋಕವೊಂದಕ್ಕೆ ನಿಮ್ಮ ದೇಹವನ್ನು ಹೊರಟಿರುವ ಹಾಗೆ, ನಿಮ್ಮ ದೇಹದ ಸೂಕ್ಷ್ಮ ಶರೀರದ ಇನ್ನೊಂದು ದೇಹ ಹೊರಟಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನೀವು ಈಗ ಒಂದು ಸುಂದರವಾದ ಅಮೃತ ಶಿಲೆಯ ಮೆಟ್ಟಿಲ ಮೇಲೆ ನಿಂತಿದ್ದೀರಿ. ಹಾಗೆ ಕಲ್ಪಿಸಿಕೊಳ್ಳಿ ಮತ್ತು ಭಾವಿಸಿ. ಆ ಮೆಟ್ಟಿಲುಗಳನ್ನು ನೀವು ಇಳಿಯಬೇಕು. ನಾನು ಹಿಮ್ಮುಖವಾಗಿ 10ರಿಂದ 1 ಎಣಿಸುತ್ತೇನೆ. ಅಷ್ಟರಲ್ಲಿ ನೀವು ಹೂದೋಟದಲ್ಲಿ ನಿಂತಿರುತ್ತೀರಿ. ರೆಡಿ? ನಂಬರ್ 10, 9, 8, 7, 6. ಒಂದೊಂದೇ ಮೆಟ್ಟಿಲನ್ನು ಇಳಿಯುತ್ತಿದ್ದೀರಿ. 5, 4, 3, 2, 1. ನೀವು ಎಲ್ಲ ಮೆಟ್ಟಿಲುಗಳನ್ನು ಇಳಿದು ಈಗ ಆ ತೋಟದ ಕೆಳ ನೆಲದ ಮೇಲೆ ಹುಲ್ಲಿನ ಹಾಸಿಗೆಯ ಮೇಲೆ ನೀವು ನಿಂತಿದ್ದೀರಿ. ನಿಮ್ಮ ಪಾದಗಳಿಗೆ ಆ ಹುಲ್ಲಿನ ಮೆತ್ತನೆಯ ಹಾಸಿಗೆಯು ನಿಮ್ಮ ಪಾದ ಸ್ಪರ್ಶವನ್ನು ಮಾಡುತ್ತಿದೆ. ಮೆತ್ತಗೆ ನಿಮ್ಮ ಕಾಲುಗಳಿಗೆ ಹಿತವನ್ನು ನೀಡುತ್ತಿದೆ, ನಿಮ್ಮ ಪಾದಗಳಿಗೆ ಹಿತವನ್ನು ನೀಡುತ್ತಿದೆ. ಹಾಗೆ ಭಾವಿಸಿ ಮತ್ತು ಕಲ್ಪಿಸಿಕೊಳ್ಳಿ. ನೀವೊಬ್ಬರೇ ಇದ್ದೀರಿ. ಅಲ್ಲಿ ಬಣ್ಣ ಬಣ್ಣದ ಹೂಗಳು ನಿಮ್ಮನ್ನು ಆಕರ್ಷಣೆ ಮಾಡುತ್ತಿವೆ. ಸುಗಂಧಭರಿತವಾದ ಹೂಗಳು ನಿಮ್ಮ ಕಣ್ಣುಗಳಿಗೆ ತಂಪನ್ನು ಹಿತವನ್ನು ನೀಡುತ್ತಿದೆ. ಹಾಗೆಯೇ ನೀವು ಒಬ್ಬರೇ ನಡೆದುಕೊಂಡು ಬರುತ್ತಿದ್ದೀರಿ. ಹಾಗೆಯೇ ಬನ್ನಿ, ನಿಧಾನವಾಗಿ ಬನ್ನಿ. ಚಂದ್ರನ ಬೆಳಕು ನಿಮ್ಮ ಮೈ ಮೇಲೆ ಬೀಳುತ್ತಿದೆ. ಆ ಚಂದ್ರನ ಬೆಳಕಿನಿಂದ, ಸುಂದರವಾದ ಹೂಗಳಿಂದ, ಅಲ್ಲಿರುವ ವಾತಾವರಣದಿಂದ ನಿಮ್ಮ ಮನಸ್ಸನ್ನು ಪುಳಕಿತಗೊಳಿಸಿದೆ, ಆಹ್ಲಾದಕರವನ್ನು ಗೊಳಿಸಿದೆ.
ವಿಶ್ರಾಂತಿಯನ್ನು ನೀಡಿದೆ, ಸಮಾಧಾನವನ್ನು ನೀಡಿದೆ, ಸಂತೋಷವನ್ನು ತಂದಿದೆ. ನಿಮಗೆ ಬಹಳ ಸಂತೋಷವಾಗಿದೆ. ಹಾಗೆ ಮುಂದುವರಿಯುತ್ತಾ ಬರುವಾಗ ಅಲ್ಲಿ ದೊಡ್ಡದಾದ ಕನ್ನಡಿಯೊಂದು ನಿಮ್ಮನ್ನು ಆಕರ್ಷಣೆ ಮಾಡುತ್ತಿದೆ. ನೀವೀಗ ಕನ್ನಡಿಯ ಮುಂದೆ ಬಂದು ನಿಂತಿದ್ದೀರಿ. ಆಹಾ, ಏನಾಶ್ಚರ್ಯ! ನಿಮ್ಮ ದೇಹವು ಅತ್ಯಂತ ಆಕರ್ಷಮಯವಾಗಿ, ಸುಂದರವಾಗಿ, ದೈವಿ ಪುರುಷರಂತೆ ಕಂಗೊಳಿಸುತ್ತಿದೆ. ನಿಮ್ಮನ್ನು ನೀವು ಕನ್ನಡಿಯಲ್ಲಿ ಪೂರ್ಣವಾಗಿ ನೋಡಿಕೊಳ್ಳಿ. ನೀವು ಅದ್ಭುತ ವ್ಯಕ್ತಿಯಂತೆ ಮಾರ್ಪಾಟನ್ನು ಹೊಂದಿದ್ದೀರಿ. ಕನ್ನಡಿಯೊಳಗೆ ಇರುವ ರೂಪವನ್ನು ನೋಡಿಕೊಳ್ಳಿ. ಏನಾಶ್ಚರ್ಯ! ನಿಮ್ಮನ್ನು ನೀವು ನೋಡಿ ಪುಳಕಿತರಾಗಿದ್ದೀರಿ. ತುಂಬ ಸಂತೋಷವಾಗಿದೆ ನಿಮಗೆ. ನಿಮ್ಮ ಕನ್ನಡಿಯೊಳಗಿರುವ ಆ ಒಂದು ಪ್ರತಿಬಿಂಬಕ್ಕೆ, ನಿಮ್ಮ ರೂಪಕ್ಕೆ ಹೇಳಿ, ಎಷ್ಟು ಸುಂದರವಾಗಿ ಕಾಣುತ್ತಿದ್ದೀಯಾ ನೀನು, ಎಷ್ಟು ಸುಂದರವಾಗಿದ್ದೀಯಾ, ನಿನ್ನಷ್ಟು ಸುಂದರವಾಗಿ ಈ ಪ್ರಪಂಚದಲ್ಲಿ ಯಾರೂ ಕೂಡ ಇರಲಾರರು. ನೀನೊಂದು ಅದ್ಭುತ ಶಕ್ತಿ, ನೀನೊಂದು ಧೈರ್ಯಶಾಲಿ, ನೀನೊಬ್ಬ ಶ್ರೀಮಂತ ವ್ಯಕ್ತಿ, ನೀನು ಹೃದಯ ಶ್ರೀಮಂತ, ನೀನು ಗುಣದಲ್ಲಿ ಶ್ರೀಮಂತ. ಎಲ್ಲಿ ನೋಡಿದರಲ್ಲಿ ಜನ ನಿನ್ನನ್ನು ಹಿಂಬಾಲಿಸುತ್ತಾರೆ, ನಿನ್ನ ಯಶಸ್ಸಿನ ಗುಟ್ಟೇನೆಂದು ಕೇಳುತ್ತಿದ್ದಾರೆ. ನಿನ್ನ ಯಶಸ್ಸಿನ ಗುಟ್ಟಾದರೂ ಏನು? ನಿನ್ನ ಸೌಂದರ್ಯದ ಗುಟ್ಟಾದರೂ ಏನು? ನಿನ್ನ ಶ್ರೀಮಂತಿಕೆಯ ಗುಟ್ಟಾದರೂ ಏನು? ಹಣದಲ್ಲಿ ಎಷ್ಟು ಶ್ರೀಮಂತ ನೀನು, ದಾನ ಧರ್ಮದಲ್ಲಿ ಕರುಣನಂತಿದ್ದೀಯ, ಸಾಕಷ್ಟು ಜನರಿಗೆ ದಾನ ಧರ್ಮವನ್ನು ಮಾಡಿದ್ದೀಯ. ನೀನು ಅದ್ಭುತನಲ್ಲದೆ ಮತ್ತಿನ್ನೇನು? ನೀನೊಂದು ಧೈರ್ಯಶಾಲಿ. ನೀನು ಎಲ್ಲೇ ಹೋದರೂ ಜನರು ನಿನ್ನನ್ನು ಪ್ರೀತಿಸುತ್ತಾರೆ, ನಿನ್ನನ್ನು ಗೌರವಿಸುತ್ತಾರೆ, ನಿನ್ನ ಜೊತೆ ಇರಲು ಅಪೇಕ್ಷೆ ಪಡುತ್ತಾರೆ, ನಿನ್ನ ಸ್ನೇಹವನ್ನು ಬಯಸಿ ಬರುತ್ತಾರೆ, ನಿನ್ನ ಪ್ರೀತಿಯನ್ನು ಬಯಸಿ ಬರುತ್ತಾರೆ. ನಿನಗೆ ಎಲ್ಲೂ ಹೋದರೂ ಅಲ್ಲಿ ಪ್ರೀತಿಯನ್ನು ತೋರಿಸುತ್ತಾರೆ, ಗೌರವವನ್ನು ಹೇರಳವಾಗಿ ನೀಡುತ್ತಾರೆ, ನಿನಗೆ ರಾಜ ಮರ್ಯಾದೆಯನ್ನು ಕೊಡುತ್ತಾರೆ. ನೀನು ರಾಜನಂತಿದ್ದೀಯ. ನಿನ್ನೊಳಗೆ ಆಂತರ್ಯದೊಳಗೆ ರಾಜನು ಹಾಗೂ ಸಮಾಜದಲ್ಲಿ ನೀನು ರಾಜರಂತಿದ್ದೀಯ, ರಾಣಿಯಂತಿದ್ದೀಯ.
ನಿನ್ನಂಥ ಸುಂದರವಾದ ಒಳ್ಳೆಯ ವ್ಯಕ್ತಿ ಮತ್ತೊಬ್ಬರಿಲ್ಲ. ನಿನ್ನಂಥ ಧೈರ್ಯಶಾಲಿ ಮತ್ತೊಬ್ಬರಿಲ್ಲ. ನಿನ್ನಂಥ ಶಕ್ತಿಶಾಲಿ ಮತ್ತೊಬ್ಬರಿಲ್ಲ. ನಿನಗೆ ನೀನೇ ಸರಿಸಾಟಿ. ನಿನ್ನ ಸೌಂದರ್ಯಕ್ಕೆ ನೀನೇ ಸರಿಸಾಟಿ. ನಿನ್ನ ಆತ್ಮದ ಸ್ಥೈರ್ಯಕ್ಕೆ, ಆತ್ಮ ಧೈರ್ಯಕ್ಕೆ, ಅಂತರಾತ್ಮದ ಗಾಂಭೀರ್ಯಕ್ಕೆ, ದೊಡ್ಡತನಕ್ಕೆ ನೀನೊಬ್ಬನೇ ಸಾಟಿ. ನಿನಗಿಂತ ಶಕ್ತಿಶಾಲಿ, ನಿನಗಿಂತ ದೊಡ್ಡವರು, ನಿನಗಿಂತ ಕರುಣಾಮಯ ಮತ್ತೊಬ್ಬರಿಲ್ಲ. ನೀನೊಂದು ಶಕ್ತಿಶಾಲಿ, ನೀನೊಂದು ಅದ್ಭುತ, ನೀನು ಪ್ರೇಮಮಯ, ಕರುಣಮಯ, ಸಿರಿವಂತ ನೀನು. ಜಗತ್ತು ನಿನ್ನನ್ನು ನೋಡಿ ನಿನ್ನಿಂದ ಏನೋ ಕಲಿಯಲು ಬಯಸುತ್ತಿದೆ. ಜ್ಞಾನವಂತ ನೀನು, ಜ್ಞಾನದ ಗಣಿ ನೀನು, ಶಕ್ತಿಯ ಗಣಿ ನೀನು, ಸೌಭಾಗ್ಯದ ಗಣಿ ನೀನು, ಅದೃಷ್ಟಶಾಲಿ ನೀನು. ನಿನ್ನ ಶಕ್ತಿ, ಸೌಂದರ್ಯ, ಆರೋಗ್ಯ ಇಡೀ ಜಗತ್ತನ್ನೇ ಮೆಚ್ಚುವಂಥದ್ದು. ನಿನ್ನ ಆತ್ಮ, ದೇಹ, ಮನಸ್ಸು, ಬುದ್ಧಿ, ಭಾವನೆಗಳು ದೇಹದ ಎಡ ಮತ್ತು ಬಲ ಭಾಗಗಳಲ್ಲಿನ ಪ್ರತಿಯೊಂದು ಅಂಗಾಂಗಗಳಲ್ಲಿಯೂ, ಐಚ್ಛಿಕ ಅನೈಚ್ಛಿಕ ಅಂಗಾಂಗಗಳಲ್ಲಿಯೂ ವಿಶ್ರಾಂತಿ ಇದೆ. ವಿಶ್ರಾಂತಿಯು ದಾರೆ ದಾರಿಯಾಗಿ ಹರಿಯುತ್ತಿದೆ. ಇಡೀ ದೇಹದ ಪ್ರತಿಯೊಂದು ಜೀವಕೋಶಗಳು ಒಳಗಿನಿಂದಲೂ ಪೂರ್ಣ ರೀತಿಯಲ್ಲಿ ಸ್ವಸ್ಥವಾಗಿವೆ. ನಿನ್ನ ದೇಹದ ಎರಡೂ ಭಾಗಗಳಲ್ಲಿ ಶಿವಶಕ್ತಿ, ಎಡ ಮತ್ತು ಬಲಭಾಗ, yin and yang, divine masculine, divine feminine energy balancing ಆಗಿದೆ. ಮನಸ್ಸನ್ನು ಆಹ್ಲಾದಕರಗೊಳಿಸಿದೆ. ನಿನ್ನ ದೇಹದಲ್ಲಿ ನವ ಚೈತನ್ಯ ತುಂಬಿದೆ, ದೈವಿಕ ಶಕ್ತಿ ಇದೆ. ನೀನು ಏನೇ ಮುಟ್ಟಿದರೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಿದೆ. ನಿನ್ನಂತೆ ಯಾರೂ ಇರಲು ಸಾಧ್ಯವಿಲ್ಲ. ನಿನ್ನ ಸೌಂದರ್ಯಕ್ಕೆ, ನಿನ್ನ ಬುದ್ಧಿಶಕ್ತಿಗೆ, ನಿನ್ನ ಶ್ರೀಮಂತಿಕೆಗೆ, ನಿನ್ನ ಆಗರ್ಭ ಶ್ರೀಮಂತಿಕೆಗೆ, ನಿನ್ನ ಆರೋಗ್ಯಕ್ಕೆ, ನಿನ್ನ ಶಕ್ತಿಗೆ, ನಿನ್ನ ಧೈರ್ಯಕ್ಕೆ, ನಿನ್ನ ಅದೃಷ್ಟಕ್ಕೆ ಯಾರೂ ಕೂಡ ಸರಿಸಾಟಿ ಇಲ್ಲ.
ನೀನೊಬ್ಬನೇ ಅತಿ ಅದ್ಭುತ ವಿಶೇಷ ವ್ಯಕ್ತಿಯಾಗಿದ್ದೀಯ. ನಿನ್ನನ್ನು ಕಂಡರೆ ಎಲ್ಲರಿಗೂ ಪ್ರೀತಿ ಮತ್ತು ಗೌರವ ಆದರಗಳನ್ನು ಕೊಡುತ್ತಾರೆ. ಆ ಕನ್ನಡಿಯನ್ನು ನೋಡುತ್ತಾ ನಿಮ್ಮ ಇಷ್ಟಗಳನ್ನು ಹೇಳಿ. ನೀವು ಅದಕ್ಕೆ ಪ್ರೀತಿಯನ್ನು ತೋರಿಸಿ, ಆದರಿಸಿ, ಗೌರವಿಸಿ. ನಿಮ್ಮ ಆತ್ಮವನ್ನು ನೀವು ಸಂತೈಸಿಕೊಳ್ಳಿ. ಈಗ ಅಲ್ಲಿಂದ ನಿಧಾನವಾಗಿ ನಿಮ್ಮ ಭೌತಿಕ ದೇಹ ಇರುವಲ್ಲಿಗೆ ನೀವು ಬಂದಿದ್ದೀರಾ. ನಿಮ್ಮ ಮನಸ್ಸು, ಬುದ್ಧಿ, ಭಾವನೆಗಳು, ಆತ್ಮ ಬೆಸುಗೆಯಾಗಿದೆ. ನಿಮ್ಮ ಕೈ ಕಾಲುಗಳನ್ನು ಸಡಿಲಿಸಿ, ನಿಮ್ಮ ಹಸ್ತಗಳನ್ನು ಚೆನ್ನಾಗಿ ಉಜ್ಜಿಕೊಂಡು ಮುಖ ಮತ್ತು ಕುತ್ತಿಗೆ, ಕೈಗಳನ್ನು ಸವರಿಕೊಳ್ಳಿ. ನೀವು ಇಚ್ಛಿಸಿದಾಗ ನಿಮ್ಮ ಕಣ್ಣುಗಳನ್ನು ತೆಗೆಯಿರಿ. ಧ್ಯಾನ ಸ್ಥಿತಿಯಿಂದ ಹೊರಗೆ ಬನ್ನಿ. ಈಗ ಜಾಗೃತರಾಗಿ. ಪ್ರತಿದಿನ ಈ ಸೆಲ್ಫ್ ಹೀಲಿಂಗ್ನ ಮಾಡಿ ನೀವು ನಿಮ್ಮನ್ನು ಗುಣಪಡಿಸಿಕೊಳ್ಳಿ, ಚಿಕಿತ್ಸೆ ಮಾಡಿಕೊಳ್ಳಿ ನಿಮಗೆ ನೀವೇ. ಈ ಒಂದು ಚಿಕಿತ್ಸೆ ಏನು ಅಂದರೆ ಔಷಧಿ ರಹಿತ ಚಿಕಿತ್ಸೆ ಆಗಿರುತ್ತೆ ಇದು. ಇದನ್ನು ಮಾಡ್ಕೊಳೋದ್ರಿಂದ ಒಂದು 21 ಡೇಸ್ ಮಾಡಿ ನೋಡಿ, ನೀವೆಷ್ಟು ಹೀಲಾಗಿದ್ದೀರ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಅನಿಸಿಕೆಯನ್ನು ಈ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಇದೇ ವಿಡಿಯೋದ ಕೆಳಗಡೆ ಬಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಖಂಡಿತವಾಗ್ಲೂ ತಿಳಿಸ್ಬೇಕು. ಬೇರೆಯವ್ರಿಗೂ ಕೂಡ ನೀವು ಸ್ಫೂರ್ತಿದಾಯಕ ಆಗಬೇಕು. ನನ್ನ ವಿಡಿಯೋದಿಂದ ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ನಿಮಗೆ ಯಾರಿಗಾದರೂ 4 ಜನಕ್ಕಾದರೂ ಒಳ್ಳೆಯದಾಗಿದೆ ಅನ್ನೋದಾದರೆ ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ. ನಾನು ಈ ಒಂದು ಮೆಡಿಟೇಷನ್ ಮಾರ್ಗದರ್ಶಿ ಮೆಡಿಟೇಷನ್ ನಿಮಗೆ ಹೇಳ್ಕೊಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅನ್ನೋದು ನನ್ನ ಭಾವನೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಅವಶ್ಯಕತೆ ಯಾರಿಗಿದೆಯೋ ಅವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.